Hello friends, welcome back to my YouTube channel. ನಾಳಿನ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಏನಾಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೇ ವಿಡಿಯೋಗಳನ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಸಂಚಿಕೆಯ ಮೊದಲಿಗೆ ಕಂಟಿ ಇದನ್ನು ಮೆಸ್ಸು ನಾನು ಒಳಗೆ ಬರಬೇಕಾ ಅಂತ ಸ್ನೇಹ ಅವರನ್ನ ಕೇಳ್ತಾನೆ. ಆಗ ಸ್ನೇಹ, ಮತ್ತು ನಾನು ನಿಮ್ಮನ್ನು ಇಲ್ಲಿವರೆಗೂ ಯಾಕೆ ಕರೆದೆ ಅಂತ ಕೇಳಿದಾಗ ಕಂಟಿ, ಅಲ್ಲ ಸುಮ್ಕೆ ಜೊತೆಗೆ ಬರೋಕೆ ಕರೆದ್ರೇನೋ ಅಂದ್ಕೊಂಡೆ ಅಂತ ಹೇಳ್ತಾರೆ. ಆಗ ಸ್ನೇಹ, ನನ್ನ ಜೊತೆಗೆ ಬರೋಕ್ಕೆ ಸರ್ಕಾರನೇ ಜನರನ್ನ ನನ್ನ ಜೊತೆಗೆ ನಿಲ್ಲಿಸಿದೆ, ವಿಷಯ ಇದೆ ಶ್ರೀ, ಹೇಳ್ತೀನಿ ಬನ್ನಿ ಅಂತ ಕರೀತಾರೆ. ಆಗ ಹಾಸ್ಪಿಟಲ್ ಕಮಿಟಿಯವರೆಲ್ಲರೂ ಸ್ನೇಹ ಅವರಿಗೆ ಹಾರ ಹಾಕಿ welcome ಮಾಡ್ತಾರೆ. ಆಗ ಕಂಟಿಯವರು, ಕೊಡಿ ಮೆಸು, ನಾನೆಲ್ಲದನ್ನು ಹಿಡ್ಕೋತೀನಿ ಅಂತ ಇಸ್ಕೋತಾರೆ. ಆಗ ಸ್ನೇಹ ಅವರು ಅಲ್ಲಿದ್ದ ಒಬ್ಬರಿಗೆ ಕರೆದು ಇದನ್ನೆಲ್ಲ ಕಾರಲ್ಲಿ ಇಟ್ಬಿಡಿ ಅಂತ ಕಂಟಿ ಅವರಿಂದ ಕೊಟ್ಟು ಅವ್ರ ಕೈಗೆ ಕಳಿಸ್ತಾರೆ. ಆಗ ಸ್ನೇಹ, ಇದನ್ನೆಲ್ಲ ನಿಮಗೆ ಮಾಡೋಕೆ ಯಾರು ಹೇಳಿದ್ದು ಅಂತ ಕೇಳಿದಾಗ ಕಂಟಿ, ನನ್ನ ಕರ್ಕೊಂಡು ಬಂದಿದ್ದು ಇದಕ್ಕೆ ಅಲ್ವೇ ಅಂತ ಕೇಳ್ತಾರೆ. ಆಗ ಸ್ನೇಹ, ಇದಕ್ಕಲ್ಲ, ಇದನ್ನ ಮಾಡೋದಕ್ಕೆ ಬೇರೆಯವರು ಇದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಸಿಂಗಾರಮ್ಮ ದರ ದರ ಅಂತ ಹೇಳಿ ಗಂಗಾಧರಯ್ಯನ ಮಗಳ ಕೈ ಹಿಡ್ಕೊಂಡು ಹೇಳ್ಕೊಂಡು ಬರ್ತಾರೆ. ಆಗ ಗಂಗಾಧರಯ್ಯ, ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ ಮೇಡಮ್, ನಮ್ಮನ್ನ ಬಿಟ್ಬಿಡಿ ಅಮ್ಮೋರೆ, ನೀವು ಅಂದ್ಕೊಂಡಂಗೆ ನಾವು ಯಾವ ತಪ್ಪನ್ನು ಮಾಡಿಲ್ಲ ಅಮ್ಮೋರೆ, ನಾವು ತುಂಬ ಪಾಪದವ್ರು ಅಮ್ಮೋರೆ, ನಾವೀಗಾಗಲೇ ತುಂಬ ಅನುಭವಿಸ್ಬಿಟ್ಟಿದ್ದೀವಿ, ದಯವಿಟ್ಟು ಬಿಟ್ಬಿಡಿ ಅಮ್ಮೋರೆ ಅಂತ ಗಂಗಾಧರಯ್ಯ ಬೇಡ್ಕೋತಾರೆ. ಆಗ ಗಂಗಾಧರಯ್ಯ ದಾಸಪ್ಪನ ಮನೆ ಆಳ್ಗಳನ್ನ ನೋಡಿ, ಅಯ್ಯೋ ದಾಸಪ್ಪನ ಮನೆ ಆಳ್ಗಳು ಅಮ್ಮೋರೆ, ನಾವು ಅವರಿಂದನೇ ತಪ್ಪಿಸ್ಕೊಂಡು ಬಂದಿರೋದು ಅಮ್ಮೋರೆ, ದಯವಿಟ್ಟು ಅವ್ರ ಕೈಗೆ ನಮ್ಮನ್ನ ಹಿಡ್ಕೊಡ್ಬೇಡಿ, ಅವರು ಒಳ್ಳೆಯವರಲ್ಲ ಅಮ್ಮೋರೆ, ತುಂಬಾ ಕೆಟ್ಟವ್ರ ಅಮ್ಮೋರೆ, ಮಗಳೇ ನೀ ಹೆಂಗಾದ್ರೂ ಇಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗು, ಸಿಗ್ಬೇಡ ಅವ್ರ ಕೈಗೆ ಅಂತ ಗಂಗಾಧರಯ್ಯ ಹೇಳ್ತಿರುವಾಗ ಸಿಂಗಾರಮ್ಮನವರು ಗಂಗಾಧರಯ್ಯನ ಆ ಕಡೆ ತಳ್ಳಿಬಿಟ್ಟು ಆಗ ಸಿಂಗಾರಮ್ಮನವರು ಆ ಹುಡುಗಿ ಕಪಾಳಿಗೆ ಒಂದು ಹೊಡಿತಾರೆ. ನನ್ ಹಿಡಿದಿದ್ದನ್ನೇ ತಪ್ಪಿಸ್ಕೊಳ್ಳೋಕ್ ನೋಡ್ತೀಯಾ, ನಡಿ ಬಾರೆ ಸುಮ್ಕೆ ಅಂತ ಮತ್ತೆ ದರ ದರ ಅಂತ ಹೇಳ್ಕೊಂಡು ಹೋಗ್ತಾರೆ. ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಆ ಹುಡುಗಿನ ಎಷ್ಟೇ ಹೇಳಿದ್ರು ಅವಳು ಬರೋದೇ ಇಲ್ಲ. ಯಾಕೆ ಅಂತ ಸಿಂಗಾರಮ್ಮ ಹಿಂದೆ ತಿರುಗಿ ನೋಡಿದಾಗ ಪುಟ್ಟಕ್ಕ ಹುಡುಗಿ ಕೈನ ಹಿಡ್ಕೊಂಡಿರ್ತಾರೆ. ಆಗ ಪುಟ್ಟಕ್ಕ ಹಿಂದೆ ಆಗಿದ್ದನ್ನ ಜ್ಞಾಪಕ ಮಾಡ್ಕೋತಾರೆ. ಸ್ನೇಹ ಅವರಿಗೆ ಕಾಲ್ ಮಾಡಿರ್ತಾಳೆ. ಹಲೋ ಅವ್ವ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು ಅಂತ ಹೇಳ್ತಾಳೆ. ಅದೇ ನಮ್ಮನೇಲಿ ಅಪ್ಪ ಮಗಳು ಇದ್ದಾರಲ್ಲ, ಅವ್ರನ್ನ ನಾವು ಹುಷಾರಾಗಿ ನೋಡ್ಕೋಬೇಕವ್ವ, ಅವ್ರ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದಿದೆ, ಅವ್ರನ್ನ ಮನೆಯಿಂದ ಹೊರಗೆ ಹೋಗೋದಿಕ್ಕೆ ಬಿಡಬೇಡ, ನಾನು ಹಿಂಗೆ ಸಿಕ್ಕಿದಾಗ ಎಲ್ಲದನ್ನೂ ಹೇಳ್ತೀನವ್ವ, ಸದ್ಯಕ್ಕೆ ನಾವು ಅವರಿಬ್ಬರನ್ನ ಹುಷಾರಾಗಿ ನೋಡ್ಕೋಬೇಕು, ಅವ್ರನ್ನ ಭದ್ರವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಾನು ಗಂಗಾಧರ್ ಅವ್ರನ್ನ ಕರೆದು ಮಾತಾಡ್ಸ್, ಪಾಪ ಅವ್ರು ತುಂಬಾನೇ ದೊಡ್ಡ ಅಪಾಯದಿಂದ ಓಡ್ ಬಂದಿದ್ದಾರೆ, ಅವರಿಬ್ರಿಗೂ ಏನೂ ಆಗದೆ ಇರೋ ಥರ ನಾವು ನೋಡ್ಕೋಬೇಕವ್ವ, ನಾನು ಹಿಂಗೆ ಇದನ್ನೇ ಹೇಳಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳಿದಾಗ ಸರಿ ಸರಿ ನಾನು ನೋಡ್ಕೋತೀನಿ ಅಂತ ಕಾಲ್ ಇಡ್ತಾರೆ. ಇದು ಪುಟ್ಟಕ್ಕಂಗೆ ನೆನಪಾಗತ್ತೆ. ಆಗ ಸಿಂಗರಮ್ಮ, ಪುಟ್ಟಕ್ಕ ಏನು ಮಾಡ್ತಿದೀಯಾ ಅಂತ ಕೇಳ್ತಾರೆ. ಬಿಡು ಕೈನ, ಈ ಹುಡ್ಗಿನ ನಾನೇ ಅವ್ರ ಹತ್ರ ಹೇಳ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಬಿಡು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಕೈ ಬಿಡಿ ಅಮ್ಮೋರೆ ಅಂತ ಹೇಳಿದಾಗ ಸಿಂಗಾರಮ್ಮ ಪುಟ್ಟಕ್ಕ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಜೋರಾಗಿ ಬುಡಿ ಅಂದೆ ಕೈನಾ ಅಂತ ಜೋರಾಗಿ ಹೇಳ್ತಾರೆ. ಆಗ ಸಿಂಗಾರಮ್ಮ, ಪುಟ್ಟಕ್ಕ ಏನ್ ಮಾಡ್ತಿದೀಯ ನೀನು, ಇವರಿಬ್ರಿಂದಲೇ ನಿನ್ ಮನೆಗೆ ತೊಂದ್ರೆ ಗೊತ್ತಾ ನಿನ್ಗೆ ಅಂತ ಹೇಳಿ. ಆಗ ಪುಟ್ಟಕ್ಕ, ಇಲ್ಲ ಅಮ್ಮೋರೆ, ಈ ಜನಗಳಿಂದನೇ ಅವರಿಬ್ರಿಗೆ ತೊಂದ್ರೆ ಅಂತ ಹೇಳ್ತಾರೆ ಪುಟ್ಟಕ್ಕ. ಆಗ ಸಿಂಗಾರಮ್ಮ, ಓ ಇವ್ರ ಕಣ್ಣೀರ್ ನೋಡಿ ಕರ್ಗೋದ್ಯಾ ಪುಟ್ಟಕ್ಕ, ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಇಲ್ಲ ಮೋರೆ, ನನ್ನ ಮನಸ್ಸಿಗೆ ವಿರುದ್ಧವಾಗಿ ನಾನು ನಡ್ಕಣಕ್ ಹೊಂಟಿದ್ದೆ, ಆದ್ರೆ ಸರಿಯಾದ ಸಮಯಕ್ಕೆ ನನ್ನ ಮಗಳು ನನ್ನ ಕಣ್ ತೆರ್ಸಿದ್ಲು. ನೀವು ಇವರಿಬ್ರು ಬಗ್ಗೆನೂ ತೆಪ್ಪು ತಿಳ್ಕೊಂಡಿದ್ದೀರಾ ಮೋರೆ, ಇವರೆಲ್ಲರೂ ನಿಮ್ ತವ ಸುಳ್ಳು ಹೇಳೋರೆ ಅಂತ ಹೇಳಿದಾಗ ಸಿಂಗಾರಮ್ಮ, ನಿನ್ ಮಗಳು ಕಣ್ ತೆರ್ಸಿದ್ಲಾ, ಯೋನ್ ಹೇಳ್ತಿದ್ಯಾ ಪುಟ್ಟಕ್ಕ ಅಂತ ಕೇಳಿದಾಗ ಪುಟ್ಟಕ್ಕ, ಸ್ನೇಹ ನಂಗೆ ಫೋನ್ ಮಾಡಿದ್ಲು, ಯಾವುದೇ ಕಾರಣಕ್ಕೂ ತಂದೆ ಮಗಳನ್ನ ಮನೆಯಿಂದ ಆಚೆ ಕಳಿಸ್ಬೇಡ, ಅವರು ಕಷ್ಟದಲ್ಲವ್ರೆ ಅಂತ. ಆಗ ಸಿಂಗಾರಮ್ಮ ಮನ್ಸಲ್ಲಿ ಅವಳಿಗೇನಾದ್ರು ವಿಷಯ ಗೊತ್ತಾಯ್ತಾ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪುಟ್ಟಕ್ಕ, ನಂಬಿ ಬಂದವ್ರನ್ನ ಕೈ ಬಿಡೋ ಅಭ್ಯಾಸ ನಂಗೆ ಯಾವತ್ತೂ ಇಲ್ಲ ಅಮ್ಮೋರೆ, ನೀವು ಕೇಳಿದ್ರಿ ಅಂತ ನಾನು ಅವ್ರನ್ನ ಕಳ್ಸ್ಕೊಡೋಕೆ ತಯಾರಿದ್ದೆ, ಇವರೆಲ್ಲ ನಿಮ್ಗೆ ಅವ್ರ ಬಗ್ಗೆ ಏನೋ ತೆಪ್ಪಾಗಿ ಹೇಳೋರೆ, ಇವ್ರನ್ನೆಲ್ಲಿಂದ ನಾನು ಕಳ್ಸ್ಕೊಡೋಕ್ ತಯಾರಿಲ್ಲ ಅಂತ ಪುಟ್ಟಕ್ಕ. ಇನ್ನು ಈ ಕಡೆ ಸುಮಾ ಅವಳ ಕ್ಲಾಸ್ಮೇಟ್ಸ್ ಹತ್ರ ಸಚಿನ್ ಇವತ್ತು ಕಾಲೇಜಿಗೆ ಬಂದಿಲ್ವಾ ಅಂತ ಕೇಳ್ತಾಳೆ. ಆಗ ಅವರು ನಿಮ್ ಹುಡುಗನ ಬಗ್ಗೆ ನಮ್ಗೇನ್ ಗೊತ್ತಮ್ಮ. ಆಗ ಸುಮಾ ಮೆಸೇಜ್ ಮಾಡಿದೆ, ನನ್ನ ಮೆಸೇಜ್ಗೂ ರಿಪ್ಲೈ ಇಲ್ಲ ಅಂದಾಗ ಅವರು ಕಾಲ್ ಮಾಡು ಬರ್ತಾನ ಇಲ್ವಾ ಅಂತ ಕೇಳು ಅಂತ ಹೇಳ್ತಾರೆ. ಆಗ ಸುಮಾ ರಿಂಗ್ ಆಗ್ತಿದೆ ಪಿಕ್ಕೇ ಮಾಡ್ತಿಲ್ಲ ಅಂದಾಗ ಅವಳ ಫ್ರೆಂಡ್ ಓಹೋ ಒಂದೇ ರಿಂಗಿಗೆ ಪಿಕ್ ಮಾಡ್ಬಿಡ್ಬೇಕಾ ಅಂತ ಹೇಳ್ತಾಳೆ. ಆಗ ಸಚಿನ್ ಇದ್ದವರು ಕಾಲ್ ಪಿಕ್ ಮಾಡ್ತಾರೆ. ಆಗ ಸುಮಾ, ಹಲೋ ಸಚಿನ್ ಎಲ್ಲಿದ್ಯಾ, ಇವತ್ತು ಯಾಕೆ ನೀನು ಲ್ಯಾಬಿಗೆ ಬಂದಿಲ್ಲ ಅಂತ ಕೇಳ್ತಾರೆ. ಆಗ ಸಚಿನ್, ಹಾ ಅದು ನಾನು ರೆಕಾರ್ಡ್ ಬರಿತಾ ಇದ್ದೆ, ಅದಕ್ಕೆ ಲೇಟಾಗಿ ಹೋಯ್ತು ಬರಲಿಲ್ಲ ಅಂತ ಹೇಳ್ತಾರೆ. ಸುಮಾ ನಾನಿವತ್ತು ಬರೋಕ್ಕಾಗಲ್ಲ, ನಾಳೆ ಸಿಗ್ತೀನಿ ಓಕೆನಾ ಬಾಯ್ ಅಂತ ಹಾಗೆ ಕಾಲ್ ಕಟ್ ಮಾಡ್ತಾರೆ. ಹಾಗೆ ಸುಮಂಗೆ ಅವ್ರ ಫ್ರೆಂಡ್ ಪ್ರಶಾಂತ್ ಸಿಗ್ತಾರೆ. ಹೇ ಪ್ರಶಾಂತ್, ಕೈಗೇನಾಯ್ತು ಅಂತ ಕೇಳಿದಾಗ, ಬೈಕಿಂದ ಬಿದ್ದೆ ಸುಮಾ, ಪೆಟ್ಟಾಗಿತ್ತು, ಇವಾಗ ಹಾಸ್ಪಿಟಲಿಂದ ಬರ್ತಿದ್ದೀನಿ. ಹೌದು ಸಚಿನ್ಗೆ ಏನಾಯ್ತು, ಅವನು ಹಾಸ್ಪಿಟಲ್ ಇದ್ದ ಅಂತ ಹೇಳಿದಾಗ ಸುಮಾ, ಏನು ಸಚಿನ್ ಹಾಸ್ಪಿಟ್ಲಲ್ಲಿ ಇದ್ನಾ ಅಂತ ಕೇಳ್ತಾರೆ. ಆಗ ಪ್ರಶಾಂತ್, ಹಾ ನಮ್ಮಪ್ಪ ನನ್ನ ಜೊತೆಗಿದ್ರು, ಅದಕ್ಕೆ ಮಾತಾಡ್ಸಕ್ಕಾಗಿಲ್ಲ, ಅವ್ನು ತುಂಬಾ ಗಾಬರಿಲಿ ಓಡಾಡ್ತಿದ್ದ, ಸರಿ ಸುಮಾ ನಂಗೆ ಕ್ಲಾಸಿಗೆ ಟೈಮ್ ಆಯ್ತು, ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಆಗ ಸುಮಾ ಹಾಸ್ಪಿಟಲ್ ಇದ್ಕೊಂಡು ನನ್ನ ಹತ್ರ ಸುಳ್ಳು ಹೇಳಿದ್ನಾ ಅಂತ ಯೋಚನೆ ಮಾಡ್ತಾ ನಿಲ್ತಾಳೆ. ಇನ್ನು ಈ ಕಡೆ ಸಿಂಗಾರಮ್ಮ ಪುಟ್ಟಕ್ಕ, ಗೊತ್ತಿದ್ದು ಗೊತ್ತಿದ್ದು ಹಾವನ್ನ ಹಾಸಿಗೆ ಅಂತ ಹಾಸ್ಕೊಳಕ್ಕಾಗತ್ತಾ? ಆಯ್ತು ಪುಟ್ಟಕ್ಕ, ನೀನ್ ಹೇಳ್ದಂಗೆ ಇವರಿಬ್ರು ಯಾವುದೇ ತಪ್ಪು ಮಾಡಿಲ್ಲ ಅಂತಾನೆ ಇಟ್ಕೊಳ್ಳೋಣ, ಆದ್ರೂ ನಮ್ಗೆ ಯಾಕೆ ಪುಟ್ಟಕ್ಕ ಈ ತಾಪತ್ರಯ ಎಲ್ಲ? ನಂಗೆ ನೀನ್ ಮುಖ್ಯ ಪುಟ್ಟಕ್ಕ, ಅಪಾಯ ಯಾವಾಗ ಯಾವ ಕಡೆಯಿಂದ ಬರ್ತದಂತ ಹೇಳಕ್ಕಾಗಕ್ಕಿಲ್ಲ, ಅದ್ರಾಗೂ DC ಆಗಿದ್ದಾಳೆ ನಮ್ಮ ಸ್ನೇಹ, ಇಂಥ ಟೈಮಲ್ಲಿ ಇದೆಲ್ಲ ಬೇಕಾ ಪುಟ್ಟಕ್ಕ ನಿಂಗೆ ಅಂತ ಕೇಳಿದಾಗ ಪುಟ್ಟಕ್ಕ, ಬೇಕು ಅಮ್ಮೋರೆ, ಅಷ್ಟೇ ಸಮಯಕ್ಕೆ ಅವ್ರ ಕೈ ಹಿಡಿಬೇಕಾದ್ದು, ಏನೂ ಇಲ್ದಾಗ್ಲೇ ನಮ್ಮ ಮನೆ ಬಾಗ್ಲಿಗೆ ಬಂದವ್ರನ್ನ ಹೋಗಿ ಅಂತ ಹಿಂದಿರುಗಿ ಕಳ್ಸಿಲ್ಲ ನಾನು. ಈಗ ಬಂಗಾರಮ್ಮನವರು ನನ್ನ ಬೀಗ್ತಿ, ನನ್ನ ಮಗಳು DC, ಇಂಥ ಸಮಯದಾಗೆ ನನ್ನ ಬಾಗ್ಲಿಗೆ ಬಂದವ್ರನ್ನ ನೀವು ಹೊಂಟೋಗಿ ಅಂತ ಹೇಗೆ ಹೇಳಲಿ ಅಂತ ಪುಟ್ಟಕ್ಕ ಹೇಳ್ತಾರೆ. ಆಗ ಸಿಂಗಾರಮ್ಮ, ನಿಂಗೆ ನನ್ನ ಮಾತೇ ಅರ್ಥ ಆಯ್ತಿಲ್ಲ ಪುಟ್ಟಕ್ಕ, ಅಲ್ಲಿ ನೋಡು ಅಲ್ಲಿ ನಿಂತವ್ರಲ್ಲ ಅವ್ರು ಯಾರು ಸರಿ ಇಲ್ಲ ಪುಟ್ಟಕ್ಕ, ಈ ಹುಡ್ಗಿನೂ ಆ ವಯ್ಯನು ಎಳ್ಕೊಂಡು ಹೋಗ್ಬೇಕಂತಾನೆ ಬಂದವ್ರೆ, ಈಗ ನೀನ್ ಕಳ್ಸಕ್ಕಿಲ್ಲ ಅಂತ ಆಟ ಮಾಡ್ಕೊಂಡ್ ಕುಂತ್ರೆ ಏನ್ ಮಾಡ್ತಾರೆ ಹೇಳು? ಅಲ್ಲಿ ನೋಡು ಅಲ್ಲಿ ನಿಂತವ್ರಲ್ಲ ಅವರು ಈ ಕ್ಷಣನೇ ನಿನ್ ಮೆಸ್ಗೆ ಮನೆಗೆ ನುಗ್ಗಿ ಎಲ್ಲದನ್ನು ಧ್ವಂಸ ಮಾಡಿ ಇವರಿಬ್ರು ಎಳ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಅಮ್ಮೋರೆ ನಮ್ಮ ಊರಿನ ಗಡಿ ಶುರುವಾಗೋದೇ ಗ್ರಾಮ ದೇವತೆ ಗುಡಿಯಿಂದ, ಕಾವಲ್ ಕಾಯೋ ತಾಯಿಗೆ ಕೈ ಮುಗಿಯೋಳ್ ನಾನು, ನಾನೇ ಕಾವಲಿಗೆ ನಿಂತ್ರೆ ಯಾವನ್ ಕೈ ಬೇಕಾದ್ರೂ ಕಡಿತೀನಿ.
ಅಂತ ಪುಟ್ಟಕ್ಕ ಹೇಳ್ತಾರೆ. ಆಗ ಪುಟ್ಟಕ್ಕ ಅವ್ರನ್ನೆಲ್ಲರನ್ನು ಹೆದರಿಸಿ ಅಲ್ಲಿಂದ ಓಡಿಸ್ಬಿಡ್ತಾರೆ. ಆಗ ಸಿಂಗಾರಮ್ಮ, ಪುಟ್ಟಕ್ಕ, ನಾನು ನಿನ್ನ ಧೈರ್ಯ ಏನೋ ಮೆಚ್ಚದೆ, ಆದ್ರೆ ಇದರಿಂದ ಮುಂದೆ ನಿಂಗೆ ಏನೋ ತೊಂದರೆ ಆಗದೆ ಇರಲಿ ಅಂತ ಬೇಡ್ಕತೀನಿ ಆಟೆ ಅಂತ ಸಿಂಗಾರಮ್ಮ ಹೇಳಿದಾಗ ಪುಟ್ಟಕ್ಕ, ನೀವು ನಮ್ಮ ಜೊತೆಗಿರುವಾಗ ನಂಗೆ ಯಾವ ದಿಗ್ಲು ಅಮ್ಮೋರೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ನಾನು ಹಿಂಗೆ ಮಾಡಿದೆ ಅಂತ ನಿಮಗೆ ಬೇಸರ ಇರ್ಬೋದು ಅಮ್ಮೋರೆ, ಆದರೆ ನನ್ನ ಮನ್ಸು ಹೇಳ್ತೈತೆ ನಾನು ಮಾಡಿದ್ದು ಸರಿನೇ ಅಂತ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಹೌದು ಹೌದು ಪುಟ್ಟಕ್ಕ, ನೀನು ಸರಿಯಾಗೆ ಮಾಡಿದ್ಯಾ ಪುಟ್ಟಕ್ಕ, ಆದರೆ ಅವ್ರ್ಯಾರು ಸರಿ ಇಲ್ಲ ಆಟೆಯ ಅಂತ ಸಿಂಗಾರಮ್ಮ ಹೇಳ್ತಾರೆ. ಹುಷಾರು, ಬರ್ತೀನಿ ಅಂತ ಸಿಂಗಾರಮ್ಮ ಅಲ್ಲಿಂದ ಹೊರಡ್ತಾರೆ. ಇದು ನಾಳಿನ ಸಂಚಿಕೆ. ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.